Hi hello guys, ಎಲ್ಲ ಹೇಗಿದ್ದೀರಾ? ನಾನಂತೂ ಸೂಪರ್ ಆಗಿದ್ದೀನಿ. ಇವತ್ತಿನ ವ್ಲಾಗ್ ಇವಾಗ ಶುರು ಮಾಡ್ತಾ ಇದ್ದೀನಿ. ಸೊ ಯಾರು ನಮ್ಮ ಚಾನಲ್ ಹೊಸ್ದಾಗಿ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಗೈಸ್. ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. 9,000 ದಾಟಿ 10,000ಕ್ಕೆ ಹೋಗ್ಬಿಡೋಣ. ಹಾಗೆ ಈ ವಿಡಿಯೋ ನೋಡ್ತಾ ಇರೋರೆಲ್ಲ ಒಂದು ಲೈಕ್ ಮಾಡಿ. ಹಾಯ್ ನವಿ, ಏನು ನೋಡ್ತಾ ಇದೆಯಾ?
ಹಾಯ್. ಕಮೆಂಟ್ಸ್ ನೋಡ್ತಾ ಇದ್ದೆ.
ಕಮೆಂಟ್ಸ್ ಎಲ್ಲ ಓದ್ತಾ ಇದ್ದಾರೆ ಗೈಸ್. ಏನೇನು ಕಮೆಂಟ್ಸ್ ಬಂದಿದೆ ಅಂತ ಹೇಳಿ. ನಮ್ಮ ನವಿ ಮುಂದೆ ಬಾರಮ್ಮ, ಕಾಣಿಸಲ್ಲ ನೀನು ದೂರ ಇದ್ರೆ.
ಇವಾಗತನ ಒಂದು ಬಿಟ್ಬಿಟ್ಟೆ. ABCD 26 ಅಕ್ಷರ ಇರೋದು.
24 ಅಕ್ಷರ ಇದೆ ಅಂತ ಹೇಳ್ಬಿಟ್ಟು.
24 ಅಂದ್ಬಿಟ್ಟೆ, ಮರ್ತ್ಕೊಂಡಂಗೇನೆ. ಅದ್ರಿಂದ ಅವರು 26 ಅಕ್ಷರ ಇರೋದು ಅಂತ ಹೇಳವ್ರೆ.
ಸಾಕೊಂಡ್ರು ನನ್ ತೋರ್ಸು ನನ್ ತೋರ್ಸು ಅಂದ್ರೆ ಏನು ತೋರ್ಸೋಣ?
ನಂಬರ್ ಐತಿ ಅಂದ್ರೆ ನಿಮ್ದು.
ಯಾವ ನಂಬರ್ ಇದೆ ಸಿಸ್ಟರ್? ಕಮೆಂಟ್ ಹಾಕಿ. ನನಗೂ ಗೊತ್ತಿಲ್ಲ, ಚೆಕ್ ಮಾಡಿಲ್ಲ ನಾನು.
ವೆರಿ ಗುಡ್ ದಿವಾ.
ಫೇಸ್ಬುಕ್ ಅಲ್ಲಿ ನಂಬರ್ ಇದೆ ಅಂತ ಕಮೆಂಟ್ ಹಾಕಿದ್ರಲ್ವಾ? ಯಾವ ನಂಬರ್ ಹಾಕಿದೀವೋ ಏನೋ ನೆನಪಿಲ್ಲ.
ಮಾಡ್ಬೇಕಂತೆ ಮಾಡು ಮುಮ್ಮೆ. ಬೈ ಪೆನ್ಸಿಲ್ ಇಟ್ಕೊಂಡು.
ಬಾಯಲ್ಲಿ ಪೆನ್ಸಿಲ್ ಎಕ್ಸರ್ಸೈಸ್ ಮಾಡಿಸ್ಬೇಕು.
ನೈಸ್.
ಇವತ್ತ ಪಿಂಕ್ ಸಿಸ್ಟರ್. ಸೊ ಹಾಗೆ ಕಮೆಂಟ್ ಹಾಕಿರೋರ್ಗೆಲ್ಲರಿಗೂ thank you guys. ನಮ್ದು ಇವಾಗ ಏನೇನು ಮಾಡಿಸ್ಬೇಕು ಅದೆಲ್ಲ ಮಾಡಿಸ್ತೀವಿ.
ಇಲ್ಲ, ನೀವೇ ಅಣ್ಣನ್ ತರ ಅನ್ಕೊಂಡಿದ್ದೀನಿ.
ಹೌದಾ? Thank you sister, thank you, thank you so much. ಯಾರು ನಿಮ್ಮ ಬ್ರೋ ಅಂದ್ಕೊಂಡಿದ್ದೀರಾ, ಎಲ್ಲರಿಗೂ thank you.
ದಿವಂಗೆ ಲೈಕ್.
ನಮ್ಮ ದೇವಂಗೋಸ್ಕರ ಲೈಕ್ ಮಾಡಿದ್ರಂತ, ನಮಗೂ ನಮ್ಗೆ ಲೈಕ್ ಮಾಡಿ. ಹಾಯ್ ಖುಷಿ, ಚೆನ್ನಾಗಿ ಚಾಪೀಸ್ ಹಿಡಿತಾನೆ. ಹಾಂ, ಚೆನ್ನಾಗಿ ಹಿಡಿತಾನೆ. ಆಮೇಲೆ ನಾವು 1 ಮಂತ್ ನಾನ್ ವೆಜ್ ಮಾಡಲ್ಲ ಶ್ರಾವಣ, ನಿಮ್ಮ ಫ್ಯಾಮಿಲಿ ವ್ಲಾಗ್ ತುಂಬ ಚೆನ್ನಾಗಿರುತ್ತೆ. Thank you. ನಿಮ್ಮ ದಿವಿನ ಅಂಗನವಾಡಿಗೆ ಜಾಯಿನ್ ಮಾಡಿ, ನಿಮಗೂ ಸ್ವಲ್ಪ ರೆಸ್ಟ್ ಸಿಗುತ್ತೆ. ಕೋಮಲ, ಅಂಗನವಾಡಿ ಬೇಡ, ಡೈರೆಕ್ಟ್ ಸ್ಕೂಲ್. 100 ವರ್ಷ ಹೀಗೆ ಸುಖವಾಗಿ ಗಾನು Vijay, thank you so much.
ಇರಿ. ಅಷ್ಟೇ.
ಅಷ್ಟೇ ಕಮೆಂಟ್, ಜಾಸ್ತಿ ಕಮೆಂಟ್ ಯಾರೂ ಹಾಕಿಲ್ಲ ಗೈಸ್. ಆಮೇಲೆ ಯಾವುದೋ ಒಂದು ಕಾಮೆಂಟಿಗೆ ರಿಪ್ಲೈ ಕೊಡೋಣ ಅಂದ್ಕೊಂಡೆ, ಯಾವ ಕಮೆಂಟ್ ಅಂತ ನೆನಪೇ ಆಗ್ತಾರಲ್ಲ. ಯಾವುದೋ ಒಂದು ಕಮೆಂಟ್ ಬಂದಿತ್ತು, ಮರ್ತೋಗ್ಬಿಟ್ಟು. ಯಾರೋ ನಮ್ಮ ದೇವನ ಕೈಲಿ ಆಯ್ ಮಾಡಿಸಿ ಅಂತ ಹೇಳಿದ್ರು, ಅವ್ರ ಹೆಸರು ನೆನಪಿಲ್ಲ. ನಮ್ಮ ದೇವನ ಕೈಲಿ ಆಯ್ ಮಾಡ್ಸೋಣ ಬನ್ನಿ. ದಿವಾ, ಆಯ್ ಅಂತೆ ಮಾಡು. ನಿಮ್ಮ ಹೆಸರು ಕಮೆಂಟ್ ಹಾಕಿ, ನಿಮ್ಮ ಹೆಸರು ಹೇಳಿಸ್ತೀವಿ. ಯಾರ ಹೆಸರು ಅಂತ ಮರ್ತೋಗ್ಬಿಡಿ, ತುಂಬ ದಿನ. ಐಸ್ ಕ್ರೀಮ್ ತಿಂದ?
ಏನೋ ಅಂತ ಹೇಳ್ತಿದ್ದಿ.
ಅಣ್ಣ ತಿಂದ ಅಂದರೆ?
ಹರ್ಷ ಅಂತೇನೋ ಅಂತ ಹೇಳ್ತಿದ್ದೆ.
ಮರ್ತೋಗ್ಬಿಟ್ಟಿದ್ದೀನಿ. ಮತ್ತೆ ಇನ್ನೊಮ್ಮೆ ಕಮೆಂಟ್ ಹಾಕಿ, ನಮ್ಮ ದೇವಕ್ಕೆಲ್ಲ ಆಯ್ ಮಾಡಿಸ್ತೀವಿ. ಇವಾಗ ಸಾಂಬಾರು ಮಾಡೋಣ ಅಂತ ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ ಗೈಸ್. ಸಾಂಬಾರು ಮಾಡಬೇಕು. ಇದು ಬೆಂಡೆಕಾಯಿ ಅಂತಾರಲ್ಲ ಅದು ಗೈಸ್, ಇದನ್ನು ಹುರಿದಿಟ್ಕೊಂಡಿದ್ದೀನಿ. ಅದಕ್ಕೆ ಮಸಾಲೆನ ರುಬ್ಬಿಟ್ಕೊಂಡಿದ್ದೀನಿ. ಹುಣ್ಸೆಹಣ್ಣು ಸರಿಯಾಗಿ ರುಬ್ಬಿಲ್ಲ ನೋಡಿ, ಜಿರ್ಲೆ ಥರ ಕಾಣಿಸ್ತೈತಿ ಹುಣ್ಸೆಹಣ್ಣು ಅಂದರೆ ಅದು.
ಇವಾಗ ಇದನ್ನೆಲ್ಲ ಹಾಕ್ಬಿಟ್ಟು ಇದು ಹಾಕಿ ಸಾಂಬಾರು ಮಾಡ್ಕೊಡ್ಬೇಕು. ಪಾಪ ನಮ್ಮ ನವಿಗೆ ಹುಷಾರಿಲ್ವಲ್ಲ ಗೈಸ್, ಹೆಲ್ಪ್ ಮಾಡ್ಕೊಡ್ತೀನಿ.
ಆ ಆ
ಸೊ ಹಾಗೆ ಅವ್ರಿಗೆ ಹೊಟ್ಟೆ ನೋವು ಇದ್ರೂ ಗೈಸ್ ಈ ಮಾವಿನಕಾಯಿ ತಿನ್ನೋದು ಮಾತ್ರ ಬಿಡಲ್ಲ.
ಆ ಆ
ಇದೇ ಲಾಸ್ಟು, ಇನ್ಯಾವುದೇ ಕಾರಣಕ್ಕೂ ತಂದ್ಕೊಡಲ್ಲ ಅವಳಿಗೆ.
ಆ
ಹಾಂ, ಮಾವಿನಕಾಯಿ ತಿಂದು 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 ಗೈಸ್ ಹೊಟ್ಟೆ ನೋವು ಬರ್ಸ್ಕೊಂಡ್ರೆ ಯಾರು ಜವಾಬ್ದಾರಿ?
ಅದು ನೀವು ರೆಡಿ ಮಾಡಿದ್ದ ಸಾಂಬಾರ್ಗೆಲ್ಲ ನೀವು ರೆಡಿ ಮಾಡಿದ್ದಾ?
ಹಾಂ, ಹಿಂಗೆ ಮಾವಿನಕಾಯಿ ತಿಂದು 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 ನಾನು ಆಪ್ರೇಷನ್ ಮಾಡಿಸ್ಕೊಂಡಿದ್ದೀನಿ, ಅಪೆಂಡಿಕ್ಸ್ ಆಪ್ರೇಷನ್ ಮಾಡಿದ್ದಾರೆ.
ಆ ನಾನು ಹೋಗಿ ಅಡ್ಮಿಟ್ ಆಗಿದ್ದೀನಿ.
ಹ್ಞೂ, ಜಾಸ್ತಿ ತಿನ್ನಬಾರ್ದು, ಲಿಮಿಟಾಗಿ ತಿನ್ಬೇಕು. ಇವಳು ಎಷ್ಟು ಗೊತ್ತಾ ಗೈಸ್, ಸುಮಾರು 10 ಮಾವಿನಕಾಯಿ ತಿಂದಿದ್ದಾಳೆ. 10 ಮಾವಿನಕಾಯಿ ಆರೋಗ್ಯಕ್ಕೂ ಒಳ್ಳೇದು.
ಸುಳ್ಳು ಬೇಡ, ಹತ್ತು ಮಾವಿನಕಾಯಿ ತಿಂದಿದ್ದೀನ.
ಅಮ್ಮ ಒಂದೇ ದಿನ ಅಲ್ಲ, ಒಂದೇ ಸಲ ಅಲ್ಲ,
ಸುಮ್ಮನೆ ಇರು ಮದು, ಇರಿಟೇಟ್ ಮಾಡ್ಬೇಡ.
ನನಗೆ ನೆನಪೈತೆ, ಮೂರು ಮೂರು ಸಲ ತಂದು ಕೊಟ್ಟಿದ್ದೀನಿ ಗೈಸ್.
ಇಲ್ಲ ಗೈಸ್, ಮೂರ್ ಮೂರ್ ಸಲ ತಂದಿದ್ರು, ಡೈಲಿ ಒಂದೊಂದು ಅಂತ ಇರೋದು. ಅದನ್ನೇನು 10 9 ಏನ್ ತಂದಿರೋ, 10 ತಂದ್ಬಿಟ್ಟಿದ್ರ.
ಇನ್ನೆಷ್ಟು?
ಅವತ್ತೊಂದು ಎರಡು ಎರಡು, ಅವತ್ತೊಂದು 3, 5 ತಂದವ್ರು, 5 ತಿಂದಿದ್ವಿ.
3. ಹಾಂ, ಇವಾಗ 3.
ಅದನ್ನೇ ಟೋಟಲ್ ಹೇಳ್ತಿರೋದೇನು.
ಹೌದಾ?
ಅದೊಂದ್ ಎರಡು, ಇವತ್ತೊಂದು
ಬುಕ್ ಮಾಡಿ
ಕಣ್ಣೆದ್ರಿಗೆ ಇದ್ರೆ ಒಂದು ಶೂಟ್ ಮಾಡಿ ಸಾಯಿಸ್ಬಿಡ್ತೀನಿ. ಇರಿಟೇಷನ್ ಇರಿಟೇಷನ್ ಕಣ್ರಿ, ಕಳ್ಸಿ ಆಚೆ.
ತರಿಸಿದ್ದು, ಬುಕ್ ಮಾಡ್ತಾರೆ ಅಮ್ಮ.
ಅವತ್ತೊಂದ್ 3 ಅಷ್ಟೇನೆ. ಬುಕ್ ಮಾಡಿ ನೀನು ಬುಕ್ ಮಾಡಿ 2 ಸಲ ತಂದಿರೋದು ಅಲ್ಲ, ಬುಕ್ ಮಾಡಿ ಒಂದ್ಸಲಿ ತಂದಿರೋದು.
ಇಲ್ಲಿ 2 ಸಲ ಇಲ್ಲೇ ತಂದಿದ್ದೀನಿ ನಾನು, ನೆನಪೈತೆ. ಹಾಂ, ಯಾವ
ಇಲ್ಲಿ ಅಂಗಡಿ ಹೋಗಿ ಒಂದ್ಸಲ ತಂದಿರೋದು, ಎರಡೇ ಸಲಿ
ನಾವು ಅದ್ರಲ್ಲಿ ಒಂದೇ ಒಂದು ತಿಂದಿಲ್ಲ ಗೈಸ್. ನನಗೆ ಇಷ್ಟ ಮಾವಿನಕಾಯಿ, ಹೊಟ್ಟೆ ನೋವು ಬರುತ್ತೆ ಅಂತ ತಿನ್ನಲ್ಲ ಅಷ್ಟೇ ನಾನು. ಆದರೆ ಇವಳು ತಂದು ಕೊಟ್ಟಿದ್ದೆ ಸಾಕು, ತಿಂದು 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 ನನಗೆ ಭಯ ಎಲ್ಲಿ ಹೊಟ್ಟೆ ನೋವು ಬರುತ್ತೋ ಅದು ತಿಂದು ಅಂತ. ಸೊ ಸೀಸನಲ್ ಫ್ರೂಟ್ ಅಲ್ವಾ, 1-2 ಅಷ್ಟೇ ತಿನ್ಬೇಕಷ್ಟೇ. ಏನಾರ ಮಾಡ್ತಾಯಿದ್ದಾರೆ ಈಚೆ ಕಡೆ? ಸೈಕಲ್ ಹೊಡಿತಾ ಇದ್ದಾನೆ. ಸೊ ಹಾಗೆ ನಮ್ಮದೊಂದು ಗಿಡ ಇತ್ತು ಗೈಸ್, ಇದು ಇದ್ರ ಹೆಸ್ರೇನೋ ಗೊತ್ತಿಲ್ಲ, ನೆನಪಿಲ್ಲ. ನಮ್ದೊಂದು ಇಲ್ಲೊಂದು ಖಾಲಿ ಇತ್ತಲ್ಲ ಪಾಟು, ಆ ಪಾಟ್ಗೆ ಹಾಕೋಣ, ನೀರಲ್ಲಿ ಬೆಳೆಸ್ತಾ ಇದ್ದು, ಯಾಕೋ ಬೆಳಿತಾನೆ ಇಲ್ಲ ಗೈಸ್, ಹಾಕ್ತಾಗಿಂದವ.
ಆಯ್ತು. ಅದೆಲ್ಲ ಬಿಡು, ಆಯ್ತು. ಯಾರಪ್ಪ ಇವಾಗ ಬೆಂಡೆಕಾಯಿ ಅದ್ ನೀನ್ ಮಾಡಿದೆ ಅಂತ ಯಾರು ಕೇಳ್ದೆ?
ಅದೆಲ್ಲ ಬಿಟ್ಟಾಕು, ಅದನ್ನೆಲ್ಲ ಸೇರಿಸ್ಬಾರ್ದು. ಹಾಂ ನೋಡಿ ಗೈಸ್, ನಮ್ಮ
ನಮ್ ನವಿಗ್ ಹುಷಾರಿಲ್ಲ ಅಂತ ಹೇಳ್ದು, ಓಕೆ ಬಿಡು.
ಹಾಂ ಈಗ ಮಾಡೋದ್ಯಾರು?
ಅದಕ್ಕೋಸ್ಕರ ನಾನು ಯಾರ್ ಮಾಡಿದ್ದು, ಯಾರ್ ಮಾಡೋದು?
ಈಗ ಮಾಡೋದು ಯಾರು? ನಾನು.
ಏನ್ ಗೈಸ್, ಬೆಳಿಗ್ಗೆ ನಂಗೆ ಆಗ್ತಿರ್ಲಿಲ್ಲ, ಬೆಳಿಗ್ಗೆ ಎದ್ದ ತಕ್ಷಣನೂ ಆಯ್ತಿರ್ಲಿಲ್ಲ, ಹೊಟ್ಟೆ ನೋವ್ತಿತ್ತು, ಇವಾಗ್ಲೂ ಹೊಟ್ಟೆ ನೋವೈತೆ.
ಸಾಂಬಾರು ಯಾರು ಮಾಡ್ಕೊಡ್ತಾರೆ? ಅವೇ. ಹಾಂ
ಹಂಗನ್ಬಿಟ್ಟು ನಾನು ಮನಿಕೊಂಡ್ರೆ ಇವಕ್ಕೆಲ್ಲ ಬೇಜಾರಾಗೋದ ಸುಮ್ ಕೂತಿದ್ದೀನಿ ಅಷ್ಟೇ. ಸೊಂಟ ನೋವು ಎಲ್ಲ ಐತೆ ನಂಗೆ. ಅದಕ್ಕೆ ನಾನು ನೋಡ್ಬಿಟ್ಟು ಇವರೇ ಹೇಳಿದ್ರು, ನಾನು ಬೆಳಗ್ಗೆ ತಿಂಡಿ ಮಾಡಿದ್ರು ಮುದ್ದು ನೀನೇನೆಯ, ನಾನು ಅಡುಗೆ ಮಾಡ್ಕೊಡ್ತೀನಿ ಅಂತ ಹೇಳಿದ್ರು.
ಹೌದು, ನೀನು ಯಾಕಪ್ಪ ಮಾಡ್ಬೇಕಾಯ್ತು, ಯಾಕೆ ಮಾಡಿದೆ? ನಾನೇನು ಹೇಳ್ದೆ ನಿನಗೆ?
ಇವರು
ಕುತ್ಕೊಂಡು ಹೇಳ್ಕೊಡು, ನಾನು ಮಾಡ್ತೀನಿ ಅಂದೆ.
ಮಾತಾಡೋದು ಏನ್ ಮಾತಾಡ್ತಾರ್ರಿ? ಯಾವನ್ರಿ ಅವನು? ನಮಗೆ ಸ್ವಾಭಿಮಾನ ಇದೆ.
ಅದು ಬಿಟ್ಬಿಟ್ಟು ಅವೆಲ್ಲ ಕತೆ ಬೇಡ ನಿನಗೆ.
ನಾನು ಖಾರ ಎಲ್ಲ ಹುಟ್ಟಿ ಪಾಪ ಹಿಂಸೆ ಆಗುತ್ತೆ ಇವ್ರಿಗೆ,
ಪಾಪ ಗಂಡಂಗೆ ಕಷ್ಟ ಆಗುತ್ತೆ ಅಂತ ಇವೆಲ್ಲ ಬೇಡ. ನೀನು ಅಯ್ಯೋ ಅಂದ್ಕೊಳ್ಳೋದೇನು ಬೇಡ ಗಂಡಂಗೆ.
ಬರೀ ಒಂದು ಒಗ್ಗರಣೆ ಹಾಕೊಡಿ ಬೇಕಾ ಸಾಕು ಅಷ್ಟೇನೆಯಾ ಅಂತ ನಾನು ಹೇಳಿದ್ದೆ ಅಷ್ಟೇನೆ.
ನಮಗೆ ಶಕ್ತಿ ಐತೆ ನಾವು. ಏಯ್ ಬೇಡ, ನನ್ಗೆ ಹೇಳ್ತಾ ಅಲ್ವಾ, ನನಗೆ ಇನ್ನೂ ಶಕ್ತಿ ಐತೆ, ನಾನು ಮಾಡ್ತೀನಿ. ನೀನು ಅಯ್ಯೋ ಕನಿಕರ ಎಲ್ಲ ತೋರ್ಸೋದು ಬೇಕಾಗಿಲ್ಲ.
ಗೈಸ್, ನೈಟ್ ಡ್ಯೂಟಿ ನಿನ್ನೆ ಯಾರೊಬ್ರು ನಿದ್ದೆ ಇಲ್ಲ, ನಿದ್ದೆ ನೋಯ್ತಿಲ್ಲ, ಕಾಲ್ ನೋವ್ತೈತೆ, ನಂಗೆ ಆಯ್ತಾ ಇಲ್ಲ ಅಂತ ಡೈಲಾಗ್ ಹೊಡಿತಿದ್ರು.
ಅದು ನಿನ್ನೆ, ಇವತ್ತು ಚೆನ್ನಾಗಿ ನಿದ್ದೆ ಮಾಡಿದ್ದೀನಿ. ಅಲ್ಲ ಗೈಸ್, ನಿನ್ನೆ ಅಲ್ವಾ ಇವರು ಪೀರಿಯಡ್ಸ್ ಆಗಿದ್ದು? ಎಷ್ಟು 9 ಗಂಟೆಗೆ ಎಬ್ಬರಿಸಿದ್ದಾರೆ. ಒಂದು ಮನುಷ್ಯ 7 ಗಂಟೆಗೆ ಮಲ್ಕೊಂಡು 9 ಗಂಟೆಗೆ ಎದ್ದರೆ ಇನ್ನು ಸಂಜೆ ತನಕ ನಿದ್ದೆ ಕೊಟ್ಟಿಲ್ಲ ಅಂದ್ರೆ ಇವರು ನೈಟು ಶಿಫ್ಟು ಹೋಗಿ ಕೆಲಸ ಮಾಡೋಕ್ಕಾಗುತ್ತಾ?
ನಾನು ಹೇಳಿಲ್ಲ ಸಂಜೆ ಗಂಟೆ ನಿದ್ದೆ ಮಾಡ್ಬೇಡಿರಿ ಅಂತ, ಮಧ್ಯಾಹ್ನ ಮನೆ ಕೋಳಿ ಅಂತ ಹೇಳಿದ್ದೆ ಗೈಸ್ ನಾನು.
ಆ ಕೆಲಸ ಅಂತ ಈ ಕೆಲಸ ಅಂತ. ಎಷ್ಟು ಗಂಟೆಲಿ?
ಎಷ್ಟು ಗಂಟೆಯಲ್ಲಿ?
4:30ಲಿ.
3:45ರಲ್ಲಿ.
ಹೊಡಿತೀನಿ ನಿನಗೆ.
4 ಗಂಟೆಯಲ್ಲ, 3:45ಲ್ಲೇ ಇದ್ದೆ. 3:45ಗೆ ಎದ್ದು 5:30 ಗಂಟೆ ನಾನು ಮನೆಗೆ ಹೋದಾಯ್ತು.
ಅದು ಹಿಂಗೆ ಬಾ ನಿದ್ದೆ ಅಂದ ತಕ್ಷಣ ಬರಲ್ಲ ಅದು. 3 ಗಂಟೆಗೆ ಮಲ್ಕೊಂಡ್ರೆ 4 ಗಂಟೆ 5 ಗಂಟೆ ಬೇಕು ಅದು ನಿದ್ದೆ ಬರೋಕ್ಕೇನೆ, ಓಕೆನಾ?
ಅದ್ ನಮಗೆ ಗೊತ್ತಿಲ್ಲ.
ಹಿಂಗೆ ಮಲ್ಕೋತಿದ ತಕ್ಷಣ ನಿದ್ದೆ ಬರೋಲ್ಲ. ಬೆಳಗ್ಗೆ ಹೊತ್ತು ಗೈಸ್, ನೈಟ್ ಡ್ಯೂಟಿ ಮುಗಿಸ್ಕೊಂಬರ್ತೀನಲ್ಲ, ಬೆಳಗ್ಗೆ ಹೊತ್ತು ನಿದ್ದೆ ಮಾಡೋದಂತೂ ತುಂಬಾ ಕಷ್ಟ ಐತೆ. ನೈಟ್ ಶಿಫ್ಟ್ ಮಾಡೋರಿಗೆ ಮಾತ್ರ ಯಾವುದೇ ಕಾರಣಕ್ಕೂ ತೊಂದರೆ ಕೊಡೋಕೆ ಹೋಗ್ಬೇಡಿ. ನಿಮ್ಮ ಮನೆಗಳಲ್ಲಿ ಯಾರಾದರೂ ನೈಟ್ ಶಿಫ್ಟು ಡ್ಯೂಟಿ ಮುಗಿಸ್ಕೊಂಬಂದು ಮಲ್ಕೊಂಡಿದ್ರೆ, ನಮ್ಮ ಮಕ್ಕಳಿದಾವಲ್ಲ ಇಬ್ಬರು ಬಂದು ಮೇಲೆ ಬಿದ್ದುಬಿಡ್ತಾರೆ. ನಮ್ಮ ನವಿ ಹೇಳದೆ ತಡ, ಹೋಗೋ ಅಪ್ಪನೆಬ್ರಸು ಖುಷಿ.
ಆಯ್ತಿದ್ದಿಲ್ಲ ಗೈಸ್ ನನಗೆ, ಅದಕ್ಕೆ ನಾ ಬೇಗ ಎದ್ದೆ.
ಅದಕ್ಕೆ ಹೋಗಲಿ ಅಂತ ನಾನು ಸುಮ್ಮನಾದೆ ಒಂದಿನ ಅಲ್ವಾ ಅಂತವ. ಇವತ್ತ ಚೆನ್ನಾಗಿ ನಿದ್ದೆ ಮಾಡಿದ್ದೀನಿ ಇವತ್ತ ಆಲ್ಮೋಸ್ಟ್.
ಅದು ಚೆನ್ನಾಗಿ ನಾನು ಎದ್ದೇಳಸಕ್ಕೆ ಹೋಗಿರ್ಲಿಲ್ಲ, ಎಲ್ಲ ಕೆಲಸ ಮುಗಿಸ್ಕೊಂಡು.
ಯಾಕೆಂದರೆ ನೀವು ಎದ್ದಿರೋದೇ ಲೇಟಲ್ಲಿ, ಇವಳು ಬೇಗ ಎದ್ಬಿಟ್ರೆ ನಮ್ಮನ್ನು ಎಷ್ಟು ಗಂಟೆಗೆ?
ಏನಿಲ್ಲ, ಬೇಗನೆ ಎದ್ದಿದ್ದು. ಎಷ್ಟ್ ಗಂಟೆ ಅಂತ ಎಲ್ಲ ಕೇಳಬಾರ್ದು. ಇವ್ರಿಗೆ ಎದ್ದಿದ್ದು 11 ಗಂಟೆಗೆ ಗೈಸ್. ನಾವ್ ಒಂಚೂರು ಬೇಗ ಅಂದ್ರೆ ಅರ್ಥ ಮಾಡ್ಕೊಳ್ಳಿ ಎಷ್ಟ್ ಗಂಟೆಗೆ ಎದ್ದೆ.
10 ಗಂಟೆಗೆ.
10 ಗಂಟೆಗಲ್ಲ, ಇನ್ನೂ ಬೇಗ ಎದ್ದಿದ್ದು.
ಮತ್ತೆ 9, 9:30.
ಅದೆಲ್ಲ ಹೇಳಲ್ಲ ನಾನು.
ಅಲ್ಲ ಗೈಸ್, ನಾನು 11 ಗಂಟೆಗೆ ಎದ್ಬಿಟ್ಟು ಬಂದೆ, ನಂಗೆ ಎಚ್ಚರಿಕೆ ಆಯ್ತು.
ಇಲ್ಲ, ಆಯ್ತಿರ್ಲಿಲ್ಲ ಗೈಸ್ ನಂಗೆ.
ಆಯ್ತು, ಓಕೆ, ನಾವೇನು ಅಬ್ಜೆಕ್ಷನ್ ಮಾಡ್ತಾಯಿಲ್ಲ, ಓಕೆನಾ? 11 ಗಂಟೆಗೆ ಎದ್ದು ಬಂದೆ. ಅವಾಗ ಈರುಳ್ಳಿ ಕಟ್ ಮಾಡಿಕೊಂಡು, ಈರುಳ್ಳಿನೂ ಕಟ್ ಮಾಡಿಲ್ಲ, ಏನೇ ಮಾಡಿಲ್ಲ,
ಎಲ್ಲ ಕಟ್ ಮಾಡಿದೆ, ಒಗ್ಗರಣೆ ಒಂದು ಹಾಕ್ಬೇಕಾಗಿ ಬಾಕಿ ಇತ್ತು ಅಷ್ಟೇ.
ರೆಡಿ ಮಾಡಿ ಇಟ್ಕೊಂಡಿದ್ರು. 11 ಗಂಟೆಗೆ ರೆಡಿ ಮಾಡಿ.
ಅವ್ರಿಬ್ರಿಗೆ ಹಾಲು ಕಾಯಿಸ್ಕೊಟ್ಬಿಟ್ಟು ನಾನು ಫೋನ್ ನೋಡ್ತಿದ್ದೆ ಗೈಸ್, ಹಂಗೆ ಒಂದ್ಕೊಂಡು.
ಇಬ್ಬರು ಕಿತ್ತಾಡ್ತಾ ಇದ್ದಾರೆ ಗೈಸ್ ಆಚೆ ಕಡೆ. ನೋಡಿ ಎಷ್ಟು ಭಯ ಐತೆ, ಅಪ್ಪಂಗೆ ಬಂದು ಹೇಳ್ತಾನೆ, ಇನ್ನು ಅಪ್ಪ ಬಂದು ಹೊಡಿತಾನೆ.
ಎಸಿ ಯಾಕೆ ಹೋಯ್ತು? ಅವ್ನು ಹಿಡ್ಕೊಳಕ್ ಹೋಗ್ತಿರೋದು.
ಎಸಿತೀಯಾ ಖುಷಿ, ಎಸಿತೀಯಾ? ಬಿಡ ಬಿಡ, ತಗೊಂಡು ಬಾಳಿಗೆ ಬೇಡ, ಎಸಿಬಾರ್ದು. ಎಷ್ಟೋ ಅಷ್ಟು ಎಸ್ಬಿಟ್ಟಿದ್ದಾನೆ ಗೈಸ್ ಇಲ್ಲಿ ಕೆಳಗಡೆಗೆ.
ಆಯ್ತು ಬನ್ನಿ, ಇವಾಗ ಒಗ್ಗರಣೆ ಹಾಕ್ಬನ್ನಿ.
ಕೊಡವ ಬಾಲ್ ಎಸ್ತಾ, ಲೋಟ ಎಸ್ತಾ ಇದ್ದಾನಂತೆ ಗೈಸ್, ಗೊತ್ತಿಲ್ಲ, ಕಾಣಿಸ್ತಾ ಇಲ್ಲ. ಬೇಡ ಬನ್ನಿ, ನಿಮ್ಮ ಸವಾಸ ಬೇಡ ಬನ್ನಿ. ನವಿ, ಒಗ್ಗರಣೆ ಹೆಂಗೆ ಮಾಡ್ಬೇಕು ಹೇಳು, ನಾನು ಮಾಡ್ಕೊಡ್ತೀನಿ. ಸಾಂಬಾರು ಬೇಗ ಆಗ್ಬಿಡುತ್ತೆ. ನೋಡಿ ಗೈಸ್, ಇಲ್ಲಿ ಒಂದು ತಾಪಲಿ ತಗೊಂಡಿದ್ದೀನಿ. ಇವಾಗ ಅದನ್ನು ಬೆಂಕಿ ಹಚ್ಚ. ನಿನ್ನೆನೋ ಮೊನ್ನೆನೋ ಒಂದು ಏನು ಮಾಡಿದ್ದೀನಿ ಗೊತ್ತಾ ಗೈಸ್?
ಮೊನ್ನೆ ಬ್ರೆಡ್ಡ ರೋಸ್ಟ್ ಮಾಡ್ಕೊಡಿ ಅಂತ ಹೇಳಿದ್ರು ನಮ್ಮ ನವಿ. ರೋಸ್ಟ್ ಮಾಡಿ ಕೊಟ್ಟೆ. ಎಷ್ಟು ಗಂಟೆಲಿ? ಮಧ್ಯಾಹ್ನ 3 ಗಂಟೆಲಿ ಮೊನ್ನೆ, ನಿನ್ನೆಲ್ಲ ಮೊನ್ನೆ ಮಾಡಿಕೊಟ್ಟೆ. ಮಾಡಿಕೊಟ್ಟಾದ್ಮೇಲೆ ನಮ್ಮ ನವಿ ಟೈಮ್ ಆಯಿತು 3 ಗಂಟೆ, ನೈಟ್ ಶಿಫ್ಟ್ ಅಲ್ವಾ ಮಲ್ಕೊಳ್ಳೋಣ ಅಂತ ಎಲ್ಲರೂ ಸೇರಿ ಮಲ್ಕೊಂಡು ಗ್ಯಾಸ ಕಡಿಮೆ ಮಾಡ್ಬಿಟ್ಟು ಹೋಗಿದ್ದೀನಿ, ಹಂಚಿಟ್ಬಿಟ್ಟು. ಸಂಜೆ 6 ಗಂಟೆ, 3 ಗಂಟೆಯಿಂದ 6 ಗಂಟೆ, 3 4 5 6, 3 ಅವರ್ ಉರ್ದೈತದು ದಾಗ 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 ಅಂತ. ಅದು ಹೊಗೆನೂ ಬಂದಿಲ್ಲ, ಏನೂ ಇಲ್ಲ. ಯಾಕೆ ಅಂದರೆ ಕಡಿಮೆ ಉರಿ ಕೊಟ್ಟಿದ್ದೀನಿ, ಅದರಿಂದ 3 ಅವರ್ ಗ್ಯಾಸ್ ವೇಸ್ಟ್ ಮಾಡಿದ್ದೀನಿ. ಎಷ್ಟು ಮರವು ಇದೆ ನನಗೆ ಅಂದರೆ, ಈ ಗ್ಯಾಸಲ್ಲಿ ಯಾಕೋ ಗೊತ್ತಿಲ್ಲ ಗೈಸ್, ಮರ್ತೋಗ್ತೀನಿ. ಬೇರೆ ಯಾವುದ್ರಲ್ಲೂ ಮರೆಯಲ್ಲ, ಈ ಗ್ಯಾಸಲ್ಲಿ ಮರ್ತೋಗ್ತೀನಿ. ಹಿಂಗಾಗ್ತಾರ ಸಾಂಬಾರಿಗೆ?
ನಾನು ಹಾಕ್ತೀನಿ.
ಓನ್ಲಿ ತರಕಾರಿ ಸಾಂಬಾರಿಗೆ ಹಿಂಗಾಗ್ತಾರೆ ಗೈಸ್. ಇವರು ಈ ಸಾರಿಗೂ ಹಿಂಗಾಗ್ತಾ ಇದ್ರೆ ನೋಡೋಣ ಟೇಸ್ಟ್ ಹೆಂಗೆ ಬರುತ್ತೆ. ಹೆಂಗಾರ ಇಲ್ಲ, ಟೇಸ್ಟ್ ಚೆನ್ನಾಗಿರ್ಬೇಕು ಅಷ್ಟೇ. ಕೊಡಿ ಆಯಿಲ್, ಕೊಡಿ ಆಯಿಲ್. ಸೊ ಹಾಗೆ ನಮ್ಮ ಮಕ್ಕಳಿಗೆ ಆಚೆ ತೆಗ್ದಿಕ್ಕಿದ್ದಾರೆ. ಅಂದರೆ ಟೇಸ್ಟ್ ಮಾತ್ರ ಬೊಂಬಟಾಗಿದೆ ಗೈಸ್, ಬಟ್ ಸೀಸನ್ ಅಲ್ಲ ಇದು. ಬಟ್ ಈ ಕಾಯಿಗೆ ಸೀಸನ್ ಏನಿಲ್ಲ ಅನ್ಸುತ್ತೆ, ಯಾವಾಗಲೂ ಇರೋದು ಇದು. ಹಾಂ, ಆಯಿಲ್ ಹಾಕ್ತೆ. ನೆಕ್ಸ್ಟು
ಜಾಸ್ತಿ ಹಾಕ್ಬಿಟ್ಟೆ ಅನ್ಸುತ್ತೆ ನನ್ನ ಪ್ರಕಾರ.
2 ಸ್ಪೂನ್ ಹಾಕಿದ್ದೀನಿ, ಜಾಸ್ತಿ
ಇಲ್ಲ ಹಾಕಿದಕ್ಕೆ.
ಕರ್ಬೇವು.
ಐಸ್ ಕ್ರೀಮು ಕೊಡೋಣ ಅದೊಂದು
ಓಕೆ ಗೈಸ್, ಆಯಿಲ್ ಒಂದು ಸ್ವಲ್ಪ ಜಾಸ್ತಿ ಆಗಿತ್ತು, ತಗೊಂಡಿದ್ದೀನಿ. ಈಗ ನೆಕ್ಸ್ಟು ಸಾಸಿವೆ, ಇಂಗು 2, ಬ್ಯಾಡಗಿ ಮೆಣಸಿನ್ಕಾಯಿ.
ಅಷ್ಟೇ. ಇದಿಲ್ಲ ಅದು
ನೆಕ್ಸ್ಟು ಖಾರ. ಓ, ಕೈಗೆಲ್ಲ ರಾವ್ ಹೊಡೆದ್ಬಿಟ್ರೆ.
ಕಡಿಮೆ ಕೊಡ್ಕೋಬೇಕು ಉರಿನ ನೀವು ಒಂದು.
ಆಹಾ, ಮೀನು ಮೀನು ಥರ ಗಮ್ಮಂತ ಇದೆ ಗೈಸ್. ಇನ್ನ ಒಂದು ತಿಂಗಳು ಮೀನು ಚಿಕನ್ ಎಲ್ಲ ಮಾತಾಡಂಗಿಲ್ಲ ನಾವು. ಇವಾಗ ನೀರು ಹಾಕ್ಬಿಟ್ಟು ಹಾಂ ನಾವು ತಿನ್ನಿವು, ನಮ್ದೇನು ಇರಲಿಲ್ಲ, ಮೇಡಮಿಂದ ನಾವು ಬಿಟ್ಟಿದ್ವಿ.
ಫಸ್ಟ್ ಇವ ತಿನ್ನೋರು ಗೈಸ್ ಇವರು.
ನಾವು ಹೊರಗಡೆ ಹೋಗಿ ತಿನ್ಬೋದು.
ನಮ್ಮ ಮನೆದೇವ್ರು ತಿರುಪತಿನೇ ಅಲ್ವಾ, ಅದಕ್ಕೆ ಕಟ್ ಮಾಡ್ದೆ ನಾ.
ಇನ್ನೊಂದು ವಿಷಯ ಗೊತ್ತಾ, ಕೆಲವೊಬ್ರು
ನಿಮ್ಮನೇಲೇ ಇದಾಯ್ತಲ್ಲ,
ಗೈಸ್,
ತಿರುಪತಿಗೆ ಹೋಗ್ಬಿಟ್ಟು ಬಂದು ಇವರು ಕೋಳಿ ಒಪ್ಪಿಸ್ಬೇಕಂತ ಗೈಸ್.
ಹಾ
ಅಂದ್ರೆ ಶ್ರಾವಣದಲ್ಲಿ ಬಿಟ್ರೆ ಒಳ್ಳೇದು ಅಂತಾರೆ.
ಕೆಲವೊಬ್ರು ಅದೇ
ಶ್ರಾವಣದಲ್ಲೇನೆ ಎಡೆ ಇಕ್ತಾರೆ ಚಿಕನ್ ಮಟನ್ ಎಲ್ಲ ಅವರು. ನಾವೆಲ್ಲ ಏನಂದ್ರೆ ಇವ್ರ ಹ್ಞೂ ಗೊತ್ತು.
ಶ್ರಾವಣನೇ ಏ ಮಾಡೇನೆ ಶ್ರವಣ ಮಾಡ್ತಾರೆ ಗೊತ್ತಾ?
ಅಂದ್ರೆ ಏನು ಗೊತ್ತಾ ಗೈಸ್, ಇವ್ರು ಇವ್ರ ಅಪ್ಪನ ಮನೆ ಕಡೆಯಿಂದ ಏನು ತಿಳ್ಕೊಂಡಿಲ್ಲ, ಒಂದು ಹಬ್ಬ ಹೆಂಗ್ ಮಾಡ್ತಾರೆ ಏನಂದ್ರೆ ಏನು ಗೊತ್ತಿಲ್ಲ.
ಅಲ್ಲ, ನಾವು ಹುಟ್ಟಿದಾಗಿಂದ ಅಪ್ಪನೇ ನೋಡಿಲ್ಲ ನಾವು. ಅಪ್ಪನ ಕಡೆ ಹೆಂಗ್ ತಿಳ್ಕೊಳಕ್ಕಾಗುತ್ತೆ?
ಆ ಕಚ್ಚಾಡ್ತಾ ಇದ್ದೀರಾ, ಬಿಡ್ತೀನಿ ಗೂಸಾನೆ ಇವಾಗ.
ಅಲ್ಲ ಗೈಸ್, ನಾವು ಹುಟ್ಟಿದಾಗಿಂದ ಅಪ್ಪನೇ ನೋಡಿಲ್ಲ, ಹೆಂಗ್ ತಿಳ್ಕೊಳಕ್ಕಾಗುತ್ತೆ? ನೋಡಿ ಗೈಸ್, ಸಾಂಬಾರ್ ಈ ಕಡೆ ರೆಡಿ ಆಗ್ತಾ ಇದೆ.
ಹ್ಮ್ ದಿವ್ಯ ಸುಮ್ನೆ ಸೈಲೆಂಟ್ ಕೂತ್ಕೊ.
ಇದು ಬೆಂದ್ಮೇಲೆ ಅದು ಹಾಕೋಗ.
ಆದ್ರೂ ನಾನು ನಿಮ್ಮ ಅಮ್ಮನ ಹತ್ರ ತಿಳ್ಕೊಬೋದಿತ್ತು, ನಿಮ್ಮ ಅಮ್ಮ ಇದ್ರಲ್ವಾ?
ನಮ್ಮಮ್ಮಂಗೆ ಅಷ್ಟೇನು ಗೊತ್ತಾಯ್ತಿರ್ಲಿಲ್ಲ, ಗೊತ್ತಾಗಂಗಿದ್ದಿದ್ರೆ ಯಾಕೆ ನಾವು ಇಲ್ಲಿ ಇರ್ಬೇಕಾಯ್ತು ಅಲ್ಲಿ ನಮ್ಮ ಅಪ್ಪ.
ಅದ್ ತಿಳ್ಕೊಂಡಿದ್ರೆ ದಿವಿ ದಿವಿ ನಿಂಗೆ ಒದೆ ತಿಂತ ಇದ್ದೀವಿ ನಿನ್ ಗ್ಯಾರಂಟಿ.
ನೋಡಿ ಗೈಸ್, ವಿಡಿಯೋದಲ್ಲಿ ತೊಂದರೆ ಕೊಡ್ಬೇಡಿ ಅಂತ ಹೇಳಿದ್ದೀನಿ, ಕೊಡ್ತಾವೆ. ದಯವಿಟ್ಟು ಕ್ಷಮಿಸಿ, ಇಬ್ರಿಗೂ ಒಂದೊಂದು ಹೊಡೆದ್ಬಿಟ್ಟು ಬರ್ತೀನಿ. ನೋಡಿ ಗೈಸ್, ಸೈಲೆಂಟ್ ಮಾಡ್ಬಿಟ್ಟು ಬಂದು ಇಲ್ಲಿ ಸಾಂಬಾರು ಕುದಿಯಕ್ಕೆ ಇಟ್ಟಿದ್ದೀವಲ್ಲ, ಸೊ ಹಾಗೆ ನಮ್ಮ ನವಿ ಏನು ಹೇಳ್ತಾ ಇದ್ರು ಹೇಳಿ.
ನಿಮ್ಮ ಅಮ್ಮನಾರ ತಿಳ್ಕೊಂಡು ಹೇಳ್ಬೋದಾಗಿತ್ತಲ್ಲ.
ಅವ್ರಿಗೆ ಗೊತ್ತಿಲ್ಲ, ಇನ್ನೇನು ತಿಳ್ಕೊತಾರೆ. ನಮ್ಮ ಅಮ್ಮಗೆ ಅಷ್ಟು ಗೊತ್ತಾಗಲ್ಲ ಗೈಸ್, ಒಂದು ಸ್ವಲ್ಪ ಮೆಂಟಲ್ ಇಶ್ಯೂ ಇರೋದ್ರಿಂದ.
ಅದ್ರ ಬಗ್ಗೆಯಿಂದ ನಮ್ಗೇನು ಗೊತ್ತಿಲ್ಲ ಗೈಸ್. ಇವ್ರ ಅಪ್ಪನ ಮನೆ ಕಡೆಯಿಂದ ಹೇಳ್ಬಿಡ್ತಾರೆ. ನಾನು ಇಲ್ಲಿಗೆ ಬಂದು ನಾನು ಹೆಂಗ್ ನಡ್ಸ್ಕೊಂಡು ಹೋಗ್ಬೇಕು ಅಂದ್ರೆ ಹಬ್ಬಗಳು ಅದು ಇದು ಮಾಡೋದು ಹಂಗೆ ಮಾಡ್ಕೊಂಡು ಹೋಗ್ತೀನಿ ಅಷ್ಟೇ. ನನಗೇನೋ ಅಮ್ಮ ಒಂಚೂರು ತಿಳ್ಕೊ ಆ ಥರ ಏನು ಮಾಡಲ್ಲ ಅವ್ರ ಕಡೆ ಹಂಗೆ. ಇವ್ರೇನೋ ಆ ರೀತಿ ಇದು ಮಾಡ್ಕೊಂಡಿಲ್ವಲ್ಲ, ಅದರಿಂದ ನಾನು ಏನು ಮಾಡೋಕ್ಕಾಗಲ್ಲ. ದೀಪಾವಳಿ ಮಾತ್ರ ಧನಲಕ್ಷ್ಮಿ ಎಲ್ಲರೂ ಮಾಡ್ತಾರಲ್ಲ, ಒಳ್ಳೇದಾಗುತ್ತೆ ಅಂದ್ಬಿಟ್ಟೆ ದೀಪಾವಳಿ ಒಂದು ಮಾಡ್ತೀನಿ.
ಇಲ್ಲ, ನಮ್ಮಲ್ಲಿ ಮಾಡಿದ್ದು ಧನಲಕ್ಷ್ಮಿ ನಮ್ಮ ಅಜ್ಜಿ ಮಾಡೋದು, ಸೊ ಅದರಿಂದ ಇದನ್ನು ಕಂಟಿನ್ಯೂ ಮಾಡಿದ್ದಾರೆ. ಸೊ ನಾವು ದಸರಾ ಊರಿಗೆ ಹೋಗ್ತೀವಿ, ಇನ್ನು ಮಿಕ್ಕಿದ ಹಬ್ಬಗಳೆಲ್ಲ ಮಾಮೂಲಿ ಹೇಗೆ ಮಾಡ್ತಾರೆ ಹಂಗೆ ಮಾಡ್ತೀವಿ ಅಂತ ಬೇರೆ ಯಾವುದೂ ಆಚರಿಸಿಲ್ಲ ನಾವು.
ಅಂದ್ರೆ ಇವ್ರ ಊರ್ ಕಡೆ ಹೆಂಗ್ ಮಾಡ್ತಿದ್ರು ಆ ಥರದ್ದೆಲ್ಲ ಹಬ್ಬಗಳು. ಇವಾಗ ಒಂದೊಂದ್ ಕಡೆ ಹಳ್ಳಿ ಕಡೆ ಎಲ್ಲ ನಾಲ್ಕು ಹಬ್ಬ ಮಾಡ್ತಾರಲ್ಲ, ಅದನ್ನೆಲ್ಲ ಸಿಟಿ ಕಡೆ ಮಾಡೋರು ಅವರೇ ತಾನೇ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಮಾಡ್ಕೊ ಬರ್ತಾರೆ.
ಮಾಡ್ತೀವಿ,
ಅಂದ್ರೆ ಇವ್ರದ್ದು ಏನು ಅನ್ನೋದು ಗೊತ್ತಿಲ್ಲ, ಅದಕ್ಕೆ ನಾವ್ ಏನನ್ನು ಕೂಡ ಇದ್ ಮಾಡ್ಕೊಂಡಿಲ್ಲ ಅಷ್ಟೇನೆ.
ಮಾಡ್ತಿಲ್ಲ ಅಷ್ಟೆ.
ಇವ್ರದ್ದೆಲ್ಲ ಹೆಂಗ್ ಹೆಂಗ್ ಮಾಡೋರು ಎಲ್ಲಾ ಪೂಜೆನೂ ಅಷ್ಟೇನೆ ಹೆಂಗ್ ಹೆಂಗ್ ಮಾಡಿದ್ರು ಅದೆಲ್ಲ ತಿಳ್ಕೊಂಡಿದ್ರೆ ನಾನು ಮಾಡುವೆ ಮನೇಲಿ.
ಓಕೆ, ಮುಂದಕ್ಕೆ ಮಾಡಿವಂತೆ ಒಂದು ಸ್ವಲ್ಪ ದೊಡ್ಡಳಾದ್ಮೇಲೆ. ಇವಾಗ ಇನ್ನೂ ಚಿಕ್ಕ ಹುಡುಗಿ ಅಲ್ವಾ?
ದೊಡ್ಡೋಳ ಆಮೇಲೆ
ಇನ್ನೂ ಚಿಕ್ಕ ಹುಡುಗಿ ಅಲ್ವಾ?
ಏನಿಲ್ಲ, ನಾನು ದೊಡ್ಡೋಳ.
ಹೌದಾ? ಮತ್ತೆ ಚಿಕ್ಕ ಹುಡುಗಿ ಥರ ಆಡ್ತಾ ಇರ್ತೀಯಾ? ಕಮೆಂಟ್ ಆಗಿ ಗೈಸ್, ಇವಳು ಚಿಕ್ಕ ಹುಡುಗಿ ಥರ ಆಡಲ್ವಾ ಅಂತ.
ಇಲ್ಲ,
ಆಡ್ತಾಳೆ ಗೈಸ್. ಸೊ ಓಕೆ, ಬನ್ನಿ.
ವಿಡಿಯೋ ಮುಂದೆ ಆಡಲ್ಲ,
ಹೌದಾ? ಒಟ್ಟಿನಲ್ಲಿ ಹಿಂದೆ ಆಡ್ತೀಯ, ಒಪ್ಕೋತಾ ಇದೆಯಲ್ಲ. ನೋಡಿ ಗೈಸ್, ಅನ್ನ ಸಾಂಬಾರು ರೆಡಿಯಾಗಿದೆ, ತಿನ್ಬೇಕು ಇವಾಗ. ಬೆಂಡೆಕಾಯಿ ಸಾಂಬಾರು. ಹೊಟ್ಟೆ ಹಸಿತೈತಾ? ಇಷ್ಟನಾ ನಿಂಗೆ?
ಓಕೆ ಓಕೆ.
ಹ್ಞೂ, ಹಾಂ ಮಾಡಿ ತಿನ್ನಿಸ್ತೀನಿ.
ಸುಮ್ಮನೆ ಹಂಗ್ ಮಾತಾಡ್ಬೇಡ.
ನೋಡಿ ಗೈಸ್, ಇವಾಗ ನಮ್ಮ ಪಾಲಿಗಿದೆ ಚಿಕನ್ನು. ಏನೋ ಇದು ಖುಷಿ?
ಚಿಕನ್.
ಚಿಕನಾ? ಹ್ಞೂ ತಗೋ, ಚಿಕನ್ ಜೊತೆ ಕೊಡ್ತೀನಿ. ಹಾಂ, ಚಿಕನ್ ಜೊತೆ ಕೊಡ್ತೀನಿ ತಗೋ. ಸುಡ್ತೈತಾ?
ಬಿಳಿ ಅನ್ನ.
ಬಿಳಿ ಅನ್ನ ಬೇಕಾ? ಹ್ಞೂ, ಇದು ಬಿಳಿ ಅನ್ನ ಬೇಕಂತೆ. ನೋಡಿ ಗೈಸ್, ಇಲ್ಲಿ ನಮ್ಮ ಮಕ್ಕಳಿಗೆ ಹಾಲು ಮಾಡ್ಕೊಡ್ತಾ ಇದೀನಿ. ಸಂಜೆ ಆಗಿದೆ. ನಮ್ಮ ನವಿಗೆ ಗ್ರೀನ್ ಟೀ. ಇಲ್ಲೆಲ್ಲ ಜೋಳ ಎಲ್ಲ ಬಿಡಿಸ್ಕೊಂಡು ಎಷ್ಟು ಗಲೀಜು ಮಾಡಿದ್ದಾರೆ ಅಂದರೆ, ವಾವ್, 74.3, 73.7 ಏನೋ ಇದ್ದೆ ತಾನೇ? ಅರ್ಧ ಕೆಜಿ ಜಾಸ್ತಿ ಆಗಿಬಿಟ್ಟಿದೆ. 15 ಕೆಜಿ ಇದೆ ನಮ್ಮ ದಿವಿತ್ ಬೇಬಿ.
ಇವಾಗ ಸಂಜೆ ಅಲ್ವಾ, ಬೆಳಗ್ಗೆ ಬೆಳಗ್ಗೆ ಚೆಕ್ ಮಾಡಿದ್ರೆ
73.5 ಇರ್ತೀಯ. 12 ಕೆಜಿ ಇದೆ ನಮ್ಮ ಖುಷಿ ಬೇಬಿ. ಹಾಂ, ಇದಲ್ವಾ? ನನಗೆ ನಿಂತ್ಕೊಳ್ಳೋಕ್ಕೆ ಭಯ ಆಗುತ್ತೆ ಗೈಸ್, ಎಲ್ಲಿ ಡಮ್ ಅಂದ್ಬಿಡ್ತಿದ್ದು. ಗ್ಲಾಸ್ ಅಲ್ವ ಮೊದಲೇ.
ಒಂದೊಂದ್ಸಲಿ ಒಂದೊಂದ್ ತರ ತೋರ್ಸೋದು ಕಣೆ ಇದು.
ಏಯ್, ನಾವು ಎಷ್ಟಿದೀವಿ ಅಷ್ಟು ತೋರ್ಸತ್ತಮ್ಮ.
ಇಲ್ಲ ನೋಡು, ನೀನು 76 ಇದೆ ತಾನೆ?
ಇವಾಗ ತಾನೇ ಊಟ ಮಾಡಿಲ್ವಾ? ಅಷ್ಟೇ ಇದೆ, 74.3. ಸೊ ಓಕೆ ಗೈಸ್, ಇವತ್ತಿನ ವಿಡಿಯೋ ಇಲ್ಲಿಗೆ ಎಂಡ್ ಮಾಡಿ ನಿಮಗೆ ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀವಿ.
ನನಗೆ 76 ಇದೆ ತಾನೆ?
ಯಾರು? ಹಾಂ, ಅರ್ಧ ಕೆಜಿ ಹೆಚ್ಚು ಕಮ್ಮಿ ಆಯ್ತಾ ಇರ್ತದೆ, ಅದೇನು ಮಾಡೋಕ್ಕಾಗಲ್ಲ. ಈ ವಿಡಿಯೋ ಎಂಡ್ ಮಾಡಿ ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀವಿ ಗೈಸ್. ಬೈ ಬಾಯ್. ಬಾಯ್ ಮಾಡ್ರಾ.
ನೋಡದಿದೆ ಇನ್ನ ನೀನ್ ಅನ್ಕೊಂಡಂಗಾಗೆ ಆಯ್ತದೆ. ನೀ ಡೋವರಿ ಡೋವರಿ.